D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಸಮಾರಂಭದಲ್ಲಿ ಶಾಸಕರು ನಾಡಗೌಡ ಅಪ್ಪಾಜಿ ಅವರು ಇಂದಿರಾ ಕ್ಯಾಂಟೀನ್ ಸಾರ್ವಜನಿಕರು ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಸಮಾಜದಲ್ಲಿರುವ ಬಡ ಕೂಲಿ ಕಾರ್ಮಿಕರಿಗೆ, ದಿನಕೂಲಿ ಕೆಲಸಗಾರರಿಗೆ ಹಾಗೂ ಮಧ್ಯಮ ವರ್ಗದ ಜನರಿಗೆ ಕಡಿಮೆ ದರದಲ್ಲಿ ಗುಣಮಟ್ಟದ ಊಟೋಪಚಾರ ಒದಗಿಸುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇಂದಿರಾ ಕ್ಯಾಂಟೀನ್ಗಳನ್ನು ಸ್ಥಾಪಿಸಿದೆ ಎಂದು ಕರ್ನಾಟಕ ಸರ್ಕಾರದ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರು ಶಾಸಕರು ಸಿ ಎಸ್ ನಾಡಗೌಡ ಅಪ್ಪಾಜಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಡಾಕ್ಟರ್ ವಿನಯ ಹೂಗಾರ್, ಪುರಸಭೆ ಅಧ್ಯಕ್ಷರಾದ ಜುಬೇದಾ ಬೇಗಂ ಹುಸೇನ್ ಬಾಷಾ ಜಮಾದಾರ್, ಉಪಾಧ್ಯಕ್ಷರಾದ ಗೌರಮ್ಮ ಕುಂಬಾರ್, ಪುರಸಭೆಯ ಮುಖ್ಯಾಧಿಕಾರಿಗಳ ಮೋಹನ್ ಜಾಧವ್, ಪುರಸಭೆಯ ಸದಸ್ಯರಾದ ಅಕ್ಕಮಹಾದೇವಿ ಕಟ್ಟಿಮನಿ, ಪರಶುರಾಮ್ ತಂಗಡಗಿ.
ಮೂರು ನಗರಗಳಲ್ಲಿ ಇಂದಿರಾ ಕ್ಯಾಂಟೀನು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಹತ್ವವಾದಂತಹ ಯೋಜನೆ ಇವತ್ತು ಜಾರಿಗೊಂಡಿದ್ದಾರೆ. ಇಂದಿರಾ ಕ್ಯಾಂಟೀನು ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರಾರಂಭ ಆಗಿದಂಥದ್ದು. ಪುನಃ ಆ ಕ್ಯಾಂಟೀನ್ಗಳನ್ನು ಎಲ್ಲನೂ ಹಿಂದಿನ ಸರ್ಕಾರದಲ್ಲಿ ಮುಚ್ಚುವಂಥ ಪರಿಸ್ಥಿತಿಗೆ ಬಂದರು. ಈಗ ಕಾರ್ಯಕ್ರಮ ಮತ್ತೆ ಇವತ್ತು ಸಿದ್ದರಾಮಯ್ಯನವರು ಎಲ್ಲ ಹೊಸದಾಗಿ ಕೂಡ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭ ಆಗಬೇಕು ಅಂತ ಹೇಳುದು ಎಲ್ಲ ತಾಲೂಕಿನ ಮತ್ತು ನಗರ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಬಡವರಿಗೆ ಅನುಕೂಲ ಆಗಲಿ, ಬಡ ಜನತೆ ಉಪವಾಸವಾಗಿ ದುಡಿಬಾರ್ದು ಅನ್ನುವಂಥದ್ದಕ್ಕೆ ಈ ಇಂದಿರಾ ಕ್ಯಾಂಟೀನನ್ನು ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಪ್ರಾರಂಭ ಮಾಡ್ತಾ ಇದ್ದಾರೆ. ಇನ್ನು ನೂರ ಮೂವತ್ತು ಇಂದಿರಾ ಕ್ಯಾಂಟೀನನ್ನು ಹೊಸದಾಗಿ ಪ್ರಾರಂಭ ಮಾಡಲು ಯೋಚಿಸಿದೆ. ಮತ್ತೆ ಇದಲ್ಲದೆ ಇಡೀ ರಾಜ್ಯದಲ್ಲಿ ಮತ್ತೆ ಹೊಸದಾಗಿ ನೂರ ಮೂವತ್ತು ಕ್ಯಾಂಟೀನನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಬೆಳಗ್ಗೆ ನಾಷ್ಟ ಎಂಟು ಗಂಟೆಯಿಂದ ಹಿಡಿದು ಹತ್ತುವರೆ ಗಂಟೆವರೆಗೂ ನಾಷ್ಟ ಉಪ್ಪಿಟ್ಟು, ಶಿರಾ, ಇಡ್ಲಿ, ಮೂರು ಇಡ್ಲಿ ಒಂದು ವಡ, ಆ ರೀತಿಯಾಗಿ ಮತ್ತೆ ಬೇರೆ ಬೇರೆ ಪದಾರ್ಥಗಳು ಮೆನ್ಯೂ ಚೇಂಜ್ ಆಗ್ತಾ ಇರ್ತದೆ.
हाँ जरा मैं पकड़ूं जरा।
ಬಿಸಿಬೇಳೆ ಭಾತ್ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಈ ರೀತಿಯಾಗಿ ಬೆಳಗ್ಗಿನ ನಾಷ್ಟಾದ ವ್ಯವಸ್ಥೆ ಐದು ರೂಪಾಯಿಗೆ. ಒಬ್ಬರು ಐದು ರೂಪಾಯಿ ಕೊಟ್ಟರೆ ನಾಷ್ಟಾಕ್ಕೆ ಏನು ಬೇಕು, ಮೂರು ಇಡ್ಲಿ ಒಂದು ವಡ, ಅದೇ ರೀತಿಯಾಗಿ ಉಪ್ಪಿಟ್ಟು ಒಂದು ಸ್ಪೂನು ಉಪ್ಪಿಟ್ಟು, ಒಂದು ಸ್ಪೂನು ಸಿರಾ, ಮತ್ತು ಬರ್ಬರ್ತ ಮೆನು ಚೇಂಜ್ ಆಗ್ತವೆ. ದೋಸೆ ಆಗ್ಬೋದು, ಮತ್ತೊಂದು ಆಗ್ಬೋದು, ಪುರಿ ಆಗ್ಬೋದು, ಈ ರೀತಿಯಾಗಿ ಮಾಡ್ತಾ ಹೋಗ್ತಾರೆ. ಆಮೇಲೆ ಮಧ್ಯಾಹ್ನದ ಊಟ ಹತ್ತು ರೂಪಾಯಿಗೆ ಒಂದು ಊಟ, ಅನ್ನ ಸಾಂಬಾರು, ಅದು ಬೇರೆ ಬೇರೆ ರೀತಿಯಾದಂಥ ಸಾಂಬಾರುಗಳನ್ನು ಮಾಡ್ತಾರೆ, ಚಟ್ನಿ ಕೂಡ ಕೊಡ್ತಾರೆ. ಅದಕ್ಕೆ ಹತ್ತು ರೂಪಾಯಿಗೆ ಅದು ಕೂಡ ಊಟ, ಒಬ್ಬರಿಗೆ ಹೊಟ್ಟೆ ತುಂಬುವಷ್ಟು ಊಟ. ಮತ್ತು ರಾತ್ರಿ ಸಾಯಂಕಾಲ ಹೊತ್ತಿಗೆ ಮತ್ತು ಊಟ ಹತ್ತು ರೂಪಾಯಿಗೆ ಊಟ, ಎರಡು ರೊಟ್ಟಿ ಪಲ್ಯ, ಚಪಾತಿ ಪಲ್ಯ ಇವನ್ನು ಕೂಡ ಕೊಡುವಂಥದ್ದು ಮೆನ್ಯೂನಲ್ಲಿ ಸೇರಿಸಿದ್ದಾರೆ. ಅಂದರೆ ಸಂಪೂರ್ಣವಾದಂಥ ಆಹಾರ ಬಡ ಜನತೆಗೆ ಸಿಗಲಿ, ಅವರಿಗೆ ದುಡಿಯುವಂಥ ಮುನ್ನೂರು ನಾಲ್ಕುನೂರು ರೂಪಾಯಿ ಒಂದು ದಿವಸದಲ್ಲಿ ದುಡಿತಾರೆ. ಒಮ್ಮೆ ಮ ಏನಾದರೂ ಚಾದ ಅಂಗಡಿಗೆ ಹೋಗಿ ಏನಾದರೂ ನಾಷ್ಟ ಮಾಡಿದರೆ ನೂರ ಐವತ್ತು ಎರಡು ನೂರು ರೂಪಾಯಿ ಅವರು ಖರ್ಚು ಮಾಡಬೇಕಾಗತ್ತೆ. ಅದರ ಬದಲಾಗಿ ಆರೋಗ್ಯಕರವಾಗಿರ್ತಕ್ಕಂಥ ಯಾವ ಅಡಲ್ಟ್ರೇಷನ್ ಇರಲಾರ್ದಂಥ ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ ಅವರಿಗೆ ಆಹಾರವನ್ನು ದೊರಕಿಸುವಂಥ ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಅವರ ಸಂಪುಟದಲ್ಲಿದ್ದಂಥ ಎಲ್ಲ ಸದಸ್ಯರಿಗೆ ನಾನು ಈ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ಅಭಿನಂದಿಸ್ತೇನೆ. ಮತ್ತು ಇದರ ಸದುಪಯೋಗ ಜನತೆಗೆ ಆಗಲಿ, ಇದು ಕಾಲ ಕಾಲಾಂತರವಾಗಿ ನಿರಂತರವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಆಗಲಿ, ಪಕ್ಷಾತೀತವಾಗಿ ಈ ಕಾರ್ಯಕ್ರಮಗಳು ನಡಿಬೇಕು, ಬಡವರಿಗೋಸ್ಕರ ಪಕ್ಷಾತೀತವಾದಂಥ ಕಾರ್ಯಕ್ರಮಗಳು ನಡಿಬೇಕು, ಇದು ನಮ್ಮ ಅಪೇಕ್ಷೆ ಆಗಿರಬೇಕು ಈ ದೇಶದಲ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಇವತ್ತು ಇಂದಿರಾ ಕ್ಯಾಂಟೀನನ್ನ ಆಹಾರ ಅಮೃತವಾಗಿ ಪರಿಸರಿಸಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ನಮಸ್ಕಾರ.
ಪುರಸಭೆಯ ಸದಸ್ಯರಾದ ಅಣ್ಣಪ್ಪ ಜಗತಾಪ್, ಮುದ್ಕಪ್ಪ ಬಡ್ಗೇರ್, ಮುಖಂಡರಾದ ಎಂಜಿ ಪಾಟೀಲ್, ಬಾಬುರಾವ್ ಶಿಂದೆ ಸರ್, ಸಿದ್ದನಗೌಡ ಪಾಟೀಲ್ ನಾವದಗಿ, ಮಶಾಕ್ ಚೋರ್ಗಸ್ತಿ, ಪ್ರಭುಗೌಡ ಮದರ್ಕಲ್, ಎಂಎಸ್ ಸೆರ್ಶೆಟ್ಟಿ, ಮಾಸೂಮ್ ಸಾಬ್ ಕೆಂಬಾವಿ, ಮುನ್ನಾ ಅರ್ಜುನ್ಗಿ, ಹುಸೇನ್ ಬಾಷಾ ಜಮಾದಾರ್, ಸಿಕಂದರ್ ವಟಾರ್, ರಾಜೇಶ್ ಸಾಬ್ ಒಂಟಿ, ಮೋದಿನ್ ನಗರ್ಚಿ, ಸಂಗನಗೌಡ ಅಸ್ಕಿ, ಮೈಬೂಬ್ ಸಾಬ್ ಮಕಂದಾರ್, ಮೈಬೂಬ್ ಕೆಂಬಾವಿ, ಆಸಿಫ್ ಕೆಂಬಾವಿ, ಗೋಪಾಲ್ ಕಟ್ಟಿಮನಿ ಹಲವಾರು ಮುಖಂಡರು.